ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಕಾಡಿಗೆ ಬಂದಿದ್ದೀನಿ. ಯಾಕಂದರೆ ಇಲ್ಲಿ ಒಂದು ನಾನ್ ವೆಜ್ ರೆಸಿಪಿಯನ್ನು ಮಾಡೋಣ ಅಂತ ನಿಮಗೋಸ್ಕರ ಇವತ್ತು ಇಲ್ಲಿ ಮಾಡಿ ನಿಮಗೂ ವಿಡಿಯೋ ಇಕ್ತೀನಿ, ನಾನು ತಿಂತೀನಿ. ಅದರಲ್ಲಿ ನಿಂಬೆಹಣ್ಣು ರಸನ ಹಚ್ಕೊಂಡು ತಿಂತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನೀವು ಕೂಡ ಬಂದು ತಿನ್ನಬೇಕಾದ್ರೆ ತಿನ್ನಿ, ಇಲ್ಲ ಅಂದರೆ ನೀವು ಮಾಡಿ.
1 spoon corn powder, 1 spoon ಖಾರದ ಪುಡಿ, ಸ್ವಲ್ಪ ಉಪ್ಪು, ಸ್ವಲ್ಪ ಸ್ವಲ್ಪ ಧನಿಯಾ ಪುಡಿ, ಯಾಕಂದರೆ ಫ್ಲೇವರ್ಗೋಸ್ಕರ ಓನ್ಲಿ. ಚಕ್ಕ ಲವಂಗ ಪುಡಿ ಸ್ವಲ್ಪ ಸ್ವಲ್ಪ, ಇದು ಮನೆಯಲ್ಲಿ ಮಾಡ್ಕೊಂಡಿರೋದು. ಸ್ವಲ್ಪ ಚಿಕನ್ ಮಸಾಲ ಫ್ಲೇವರ್ಗೋಸ್ಕರ ಓನ್ಲಿ. ಕಡಲೆ ಹಸಿಟ್ಟು 1 ಸ್ಪೂನು, 1 ಸ್ಪೂನ್ ನಿಂಬೆ ರಸ. ಈಗ ಪುದೀನ ಕೊತ್ತಂಬರಿ ಮಿಕ್ಸ್ ಮಾಡ್ಕೊಂಡಿರೋದು, ಮಿಕ್ಸಿಗೆ ಹಾಕ್ಕೊಂಡು 1 ಸ್ಪೂನ್ ಹಾಕ್ಕೊಳ್ಳೋಣ, ಚೆನ್ನಾಗಿರುತ್ತೆ ಫ್ಲೇವರ್ಗೆ. ಈಗ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಎಗ್ ಹಾಕ್ಕೊಳ್ಳೋಣ, ಸ್ವಲ್ಪ ಸ್ವಲ್ಪ ಇಲ್ಲ ಒಂದು. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದರೊಳಗಡೆ ಚಿಕನ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ಒಲೆನ ಹಚ್ಕೊಳ್ಳೋಣ. ಓಹೋ, ಇದು ಸಿಂಗಲ್ ಪೋಸ್, ಇದು ಸಿಂಗಲ್ ಪೋಸ್. ಆಫ್ ಮಾಡ್ತೀಯ?
ಆಹಾ, ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಊರ್ತಿದೆ. ಇಂಥ ಸುಕ್ಕ ಯಾರಿಗಾದ್ರೂ ಉಂಟಾ? ಅಯ್ಯೋ, ಸಖತ್ತಾಗಿದೆ. ನೀವು ಟ್ರೈ ಮಾಡಿ, ಸತ್ಯವಾಗ್ಲೂ ಚೆನ್ನಾಗಿ ಬಂದಿಲ್ಲ ಅಂದರೆ ಬಿಟ್ಬಿಡಿ, ಮತ್ತೆ ನೆಕ್ಸ್ಟ್ ಟೈಮ್ ಮಾಡ್ಕೊಂಡು ತಿನ್ಬೇಡಿ. ಆದರೂ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆಹಾ ಹಾ, ಈ ಥರ ಲೊಕೇಶನು, ಈ ಥರ ಅಡುಗೆ, ಈ ಥರ ಒಲೆಯಲ್ಲಿ ಯಾರಾದರೂ ತಿನ್ನೋಕ್ಕಿರುತ್ತಾ? Thank you so much ಎಲ್ಲರಿಗೂ, ಬಾಯ್.